ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿ ಬಳಗದಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ತಾಳಿಕೋಟಿ ರಸ್ತೆಯ ಕರ್ನಾಟಕ ಆಟೋಮೊಬೈಲ್ಸ್ನಲ್ಲಿ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಶ್ರೀ ತುಮಕೂರಿನ ಶಿವಕುಮಾರ ಮಹಾಶಿವಯೋಗಿಗಳ ಆರನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದ ದಾಸೋಹ ದಿನದ ಪ್ರಯುಕ್ತವಾಗಿ ಸಿದ್ಧಗಂಗಾ ಮಠದಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳಿಂದ ಮಂಗಳವಾರ ಅನ್ನ ಸಂತರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂತೋಷ್ ಮನಗುಳಿ, ಮೆಹಬೂಬ್ ಅತ್ತಾರ್, ಮಹೇಶ್ ಪೂಜಾರಿ, ಮಲ್ಲು ಮೇಟಿ, ಅಭಿಷೇಕ್ ಅಂಗಡಿ, ಸಂಪತ್ ನಾಯ್ಕೋಡಿ, ಪವನ್ ಕೆರೆಗೊಂಡ, ಸೋಮು ಮಾದಾರ್, ಐಲಿನ್ ಮೇಳ್ಮನಿ, ಸಂಗನಗೌಡ ಪಾಟೀಲ್ ಸೇರಿದಂತೆ ಸೊಟೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈ ವೇಳೆ ಈ ಒಂದು ದಾಸೋಹ ದಿನದ ವಿಶೇಷ ಕಾರ್ಯಕ್ರಮ ಉದ್ದೇಶಿಸಿ ಸಿದ್ಧಗಂಗಾ ಮಠದ ಹಳೆಯ ವಿದ್ಯಾರ್ಥಿ ಬಳಗದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಈ ಸಂದರ್ಭದಲ್ಲಿ ಹೇಳಿದರು.
ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಇಂದು ಅವರ ಆರನೇ ವರ್ಷದ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಅದೇ ಮಠದಲ್ಲಿ ಕಲಿತು ಹತ್ತನೇ ತರಗತಿ ಮುಗಿಸಿದ್ದೇನೆ. ಹಾಗಾಗಿ ನನ್ನ ಮಠದ ಒಂದು ನನ್ನ ಮೇಲೆ ಭಾರ ಇರೋದ ಕಾರಣ ನನ್ನ ಎಲ್ಲ ಗೆಳೆಯರನ್ನು ತೆಗೆದುಕೊಂಡು ನಾನು ನನ್ನ ಆ, ಈ ದಿನದಂದು ಆರನೇ ವರ್ಷದ ಪುಣ್ಯ ಸ್ಮರಣೆಯ ದಿನದಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಜರುಗಿದ್ದೇವೆ.
ಶಿವಕುಮಾರ ಸ್ವಾಮೀಜಿಗಳ ಆರನೇ ಪುಣ್ಯ ಸ್ಮರತೆ ಸ್ಮರಣೆಯ ನಿಮಿತ್ತ ಹಾಗೂ ದಾಸೋಹ ದಿನಾಚರಣೆಯ ದಿನದಂದು ಎಲ್ಲ ಗೆಳೆಯರು ಕೂಡಿ ದಾಸೋಹದ ವ್ಯವಸ್ಥೆಯನ್ನು ಏರ್ಪಡಿಸೋಣೆಂದೇಳು ಎಲ್ಲರೂ ಚರ್ಚೆ ಮಾಡಿ, ಜಗತ್ತಿನಾದ್ಯಂತ ಹೆಸರು ಮಾಡಿರ್ತಕ್ಕಂತಹ ದಾಸೋಹ ದಾಸೋಹ ದಾನಿಯಾಗಿರ್ತಕ್ಕಂತಹ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ದಿನದಂದು ದಾಸೋಹವನ್ನು ನಾವೆಲ್ಲರಿಗೂ ಏರ್ಪಡಿಸೋಣ ಎಂದು ನಮ್ಮ ಗೆಳೆಯರು ಕೂಡಿ ಈ ದಾಸೋಹ ದಿನಾಚರಣೆಯನ್ನು ಏರ್ಪಡಿಸಿದ್ದೇವೆ.